ವೀಕ್ಷಕರೇ, a1 kannada news Haveri, ನಾನು ಬೀರೇಶ್ ಪೂಜಾರ್. ಇಂದು ದೇಶದೆಲ್ಲೆಡೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಗ್ತಾ ಇದೆ. ಹಾಗೇನೂ ಕೂಡ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದಲ್ಲಿ ಕೂಡ ಹಲವಾರು ಸಮಾಜದ ಮುಖಂಡರನ್ನು ಜೊತೆಗೂಡಿ ಮೆರವಣಿಗೆಯ ಮುಖಾಂತರ ಅಂಬೇಡ್ಕರ್ ಅವರ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಜೊತೆಯಲ್ಲೇ ತಾಲೂಕಾ ದಂಡಾಧಿಕಾರಿಗಳು, DYSP, ರೈತ ಮುಖಂಡ ಹನುಮಂತಪ್ಪ ಕಬ್ಬಾರ್, ರವೀಂದ್ರಗೌಡ ಪಾಟೀಲ್, ಇನ್ನೂ ಹಲವಾರು ಮುಖಂಡರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಪುಟ್ಟಪ್ಪ ಮರಿಯಮ್ಮನವರ, ಹೀಗೆ ಇನ್ನೂ ಅನೇಕ ಸಮುದಾಯದ ಮುಖಂಡರು ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಆ ಅಂಬೇಡ್ಕರ್ ಅವರ ಜಯಂತಿಯ ವಿಶೇಷವಾಗಿ ಯಾವ ಯಾವ ಮುಖಂಡರುಗಳು ಏನೆಲ್ಲ ಹೇಳಿದರೆ ಒಮ್ಮೆ ನೋಡಿಬಿಡಿ.
ಏನು ಹೇಳೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ನವರ 118ನೇ ಜಯಂತಿ ಅಂಗವಾಗಿ ಇವತ್ತು ರಾಣೆಬೆನ್ನೂರು ನಗರದಲ್ಲಿ, ನಗರದ ಶ್ರೀ ಹಳೆಯ ನಗರದಲ್ಲಿ ನಗರದಿಂದ ಇಬ್ಬರು ಮಹಾನ್ ನಾಯಕರ ಮೆರವಣಿಗೆಯನ್ನು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮತ್ತು ಸರ್ಕಾರದ ಎಲ್ಲ ಅಧಿಕಾರಿಗಳು ಮತ್ತು ವಿವಿಧ ಇಲಾಖೆಗಳ ಎಲ್ಲ ಅಧಿಕಾರಿಗಳೊಂದಿಗೆ ಮತ್ತು ನೌಕರರೊಂದಿಗೆ ಇವತ್ತು ಮೆರವಣಿಗೆಯನ್ನು ಪೋಸ್ಟ್ ಸರ್ಕಲ್ ಸಮಾಜ ಬಾಂಧವರು, ವಿವಿಧ ಸಂಘಟನೆಗಳ ಮುಖ್ಯಸ್ಥರುಗಳು, ಸದಸ್ಯರುಗಳು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಇವತ್ತು ಈ ಸಂದರ್ಭದಲ್ಲಿ ಸುಮಾರು ಜನ ಬಿಸಿಲಿನಲ್ಲಿ ನೊಂದಂತರಿಗೆ, ದಣದಂತರಿಗೆ ಮಜ್ಜಿಗೆ ಕೊಡ್ತಕ್ಕಂಥ ಮತ್ತು ಬಾಳೆಹಣ್ಣು ಕೊಡ್ತಕ್ಕಂಥ, ಬಿಸ್ಕೆಟ್ ಕೊಡ್ತಕ್ಕಂಥ, ಶರ್ಬತ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ವೇದಿಕೆ ಕಾರ್ಯಕ್ರಮ ಅಂಜುಮನ್ ಸಂಸ್ಥೆಯ ಹೈಸ್ಕೂಲ್ ಮೈದಾನದಲ್ಲಿ ಸದ್ಯದಲ್ಲೇ ನಡೆಯಲಿದೆ. ಇನ್ನೇನು ಮೆರವಣಿಗೆ ಸಂಗಮ್ ಟಾಕಿ ಸರ್ಕಲ್ನಿಂದ ಹೊಳ್ಳಿ ಪೋಸ್ಟ್ ಸರ್ಕಲ್ಲಿಗೆ ಬಂದು ಅಲ್ಲಿಂದ ನಾವು ಮೂವ್ ಆಗ್ತಾ ಇದ್ದೀವಿ. ಧನ್ಯವಾದಗಳು.
ಇವತ್ತು ದೇಶಾದ್ಯಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ, ಡಾಕ್ಟರ್ ಜಗಜೀವನ್ ರಾಮ್ರವರ ಜಯಂತಿಯನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಗ್ತಾ ಇದೆ. ಇವತ್ತು ಇಡೀ ವಿಶ್ವವೇ ಮೆಚ್ಚತಕ್ಕಂಥ ಒಂದು ಸಂವಿಧಾನವನ್ನು ರಚಿಸಿ ನಮ್ಮೆಲ್ಲರಿಗೂ ಮಾರ್ಗದರ್ಶಕವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸ್ತಕ್ಕಂಥ ದಿನ ಇವತ್ತು. ಇಡೀ ವಿಶ್ವವೇ ಕೊಂಡಾಡ್ತಕ್ಕಂಥ ಒಂದು ಮಹಾನ್ ನಾಯಕರ ಒಂದು ಜನ್ಮ ದಿನಾಚರಣೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಾವೆಲ್ಲ ಧನ್ಯರು.
ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ದೇಶಾದ್ಯಂತ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರೋದ್ರಿಂದ ಇವತ್ತೆಲ್ಲರೂ ನಾವು ಸಂವಿಧಾನದ ಸಲುವಾಗಿ ನಡ್ಕೋಬೇಕಂತೇಳಿ ಎಲ್ಲರಿಗೂ ಹೇಳ್ತಾ ನಾವು ಶುಭಾಶಯಗಳನ್ನು ಹೇಳ್ತೀವಿ.
ಎಲ್ಲರಿಗೂ ಅಂಬೇಡ್ಕರ್ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯ ಶುಭಾಶಯಗಳು. ಈ ದಿವಸ ನಮ್ಮ ಇಡೀ ರಾಷ್ಟ್ರವೇ ಹೆಮ್ಮೆ ಪಡ್ತಕ್ಕಂಥ ಹೆಮ್ಮೆಯ ಮಗ ಜೈ ಭೀಮ್ ಭೀಮ್ರಾವ್ ಅಂಬೇಡ್ಕರ್ ಅವರ ಜನ್ಮದಿನ. ಇವತ್ತು ನಾವೇನಾದರೂ ಭಾರತ ದೇಶದಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ಅವರು ಕೊಟ್ಟಂಥ ಸಂವಿಧಾನದ ಎಡೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಏನಾದರೂ ನಾವು ಮುಂದುವರಿತಾ ಇದ್ದೀವಿ, ನಾವು ಸಂವಿಧಾನಿಕ ಹಕ್ಕುಗಳನ್ನು ಚಲಾಯಿಸ್ತಾ ಇದ್ದೀವಿ ಅಂದರೆ ಅಂಬೇಡ್ಕರ್ ಅವರು ಕೊಟ್ಟಂತಹ ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೇವೆ. ಹಾಗಾಗಿ ಆ ಮಹಾನ್ ನಾಯಕರವರಿಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇವತ್ತು ಧ್ವನಿ ಇಲ್ಲದವರಿಗೆ ಧ್ವನಿಯನ್ನ ಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ನಾವು ತಮ್ಮ ನನ್ನದಾದಂಥ ಅಳಲು ಸೇವೆಯ ಮುಖಾಂತರವಾಗಿ ಮೆರವಣಿಗೆ ಬಂದಂತ ಸಂದರ್ಭದಲ್ಲಿ ಜನರಿಗೆ ನಾವು ಮಜ್ಜಿಗೆ, ಬಾಳೆಹಣ್ಣು ಮತ್ತು ಬಿಸ್ಕಿಟು ಮತ್ತು ಜ್ಯೂಸನ್ನ ಕೊಟ್ಟು ಇವತ್ತು ನನ್ನದೇ ನಮ್ಮ ಅಳಲು ಸೇವೆ, ಯಾವುದೇ ಜಯಂತಿ ಬರಲಿ ನಾನು ಇದನ್ನ ಸತತವಾಗಿ ಮಾಡ್ಕೊಂತ ಬಂದಿದ್ದೇನೆ. ಎಲ್ಲರ ಇಡೀ ರಾಣೆಬೆನ್ನೂರು ತಾಲೂಕಿನ ಹಿರಿಯರು ಮತ್ತು ಕಿರಿಯರ ಆಶೀರ್ವಾದದಿಂದ ಇವತ್ತು ಈ ಮಟ್ಟಕ್ಕೆ ನಾನು ಸೇವೆಯನ್ನ ಸಲ್ಲಿಸ್ತಾ ಇದ್ದೇನೆ. ಎಲ್ಲರ ಆಶೀರ್ವಾದ ನಮಗೆ ಬೇಕು. ಮತ್ತು ಅಂಬೇಡ್ಕರ್ ಇವತ್ತು ಸಂವಿಧಾನವನ್ನು ಕೊಟ್ಟಣ ಅಂತ ಮಹಾನ್ ಪುಣ್ಯ ವ್ಯಕ್ತಿಯನ್ನ ನಾವು ಇವತ್ತು ನೆನೆಯಬೇಕಾದಂತ ದಿವಸ. ಅದಕ್ಕೆ ಇವತ್ತು ನಾವು ಅಳಲು ಸೇವೆಯನ್ನು ಮಾಡ್ತಾ ಇದೀವಿ. ಎಲ್ಲರೂ ಕೂಡ ಸಹಕಾರವನ್ನು ಕೊಡ್ಬೇಕಂತ ಮಲ್ಲಿ ಮನವಿ ಮಾಡ್ಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಮಹಾನ್ ನಾಯಕರ ಜಯಂತಿ ಉತ್ಸವ ಹೇಗೆಲ್ಲ ಜರುಗಿತು. ಹಾಗಾದರೆ ನಿಮಗೆಲ್ಲರಿಗೂ ಈ ಒಂದು ಸುದ್ದಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತ್ಯಾಕೆ ತಡ ಮಾಡ್ತೀರಾ? ಇಂಥದೇ ತಾಜಾ ಸುದ್ದಿಯನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.